ಹಾಯ್ ಫ್ರೆಂಡ್ಸ್, ನಾನು ಚಿತ್ರ. ನಾನು ಹಿಂದಿನ ವಿಡಿಯೋದಲ್ಲಿ ಫ್ಲೈಟ್ ಟಿಕೆಟ್ ಹಾಗೂ ವೀಸಾ ಬಗ್ಗೆ ಡೀಟೇಲ್ಸ್ ತಿಳಿಸಿದ್ದೀನಿ. ನೆಕ್ಸ್ಟ್ ನಾವು ಹಾಂಗ್ಕಾಂಗ್ ರೀಚ್ ಆದಮೇಲೆ Day 1, Day 2 ಯಾವ್ಯಾವ ಪ್ಲೇಸ್ ಕವರ್ ಮಾಡಿದ್ವಿ, ಯಾವ್ಯಾವ ರೀತಿ ಕವರ್ ಮಾಡಿದ್ವಿ ಅನ್ನೋ ಬಗ್ಗೆ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಶೇರ್ ಮಾಡಿರೋ ಆಕ್ಟೋಪಸ್ ಕಾರ್ಡ್ ಅಂತ ಬರ್ತಾ ಇದೆ ನೋಡಿ, ಅದನ್ನು ಪರ್ಚೇಸ್ ಮಾಡಿದ್ದು. ನಾವು ಹೋಗಿದ ತಕ್ಷಣ ಮಾಡಿದ ಕೆಲಸ ಅಂತ ಅಂದರೆ ಏರ್ಪೋರ್ಟಲ್ಲಿ ಆಕ್ಟೋಪಸ್ ಕಾರ್ಡ್ ಅಂತ ಸಿಗುತ್ತೆ, ಅದನ್ನು ಪರ್ಚೇಸ್ ಮಾಡಿದ್ವಿ. ಅದು ಸೀನಿಯರ್ಸ್ಗೆ ಬೇರೆ ಇರುತ್ತೆ, ಅಡಲ್ಟ್ಸ್ಗೆ ಬೇರೆ ಇರುತ್ತೆ, ಚೈಲ್ಡ್ಗೆ ಬೇರೆ ಇರುತ್ತೆ. ಅದು ತುಂಬ ಯೂಸ್ಫುಲ್ ಆಗುತ್ತೆ. 200 ರುಪೀಸ್ ಹಾಂಗ್ಕಾಂಗ್ ಡಾಲರ್ನ ರೀಚಾರ್ಜ್ ಮಾಡಿಕೊಂಡ್ರೆ 150 ಮಾತ್ರ ನಾವು ಅದು ಯೂಸ್ ಮಾಡೋಕ್ಕಾಗೋದು. City bus, metro, food item, water, any one cashless ನಾವು ಓಡಾಡಿಕೊಂಡು ನೆಕ್ಸ್ಟ್ ರಿಟರ್ನ್ ಆಗುವಾಗ ಯಾವ ಎನಿ ಒನ್ ಮೆಟ್ರೋ ಸ್ಟೇಷನಲ್ಲಿ ಅದನ್ನು ರಿಟರ್ನ್ ಮಾಡಿದ್ರೆ 11 ರುಪೀಸ್ ಹಾಂಗ್ಕಾಂಗ್ ಡಾಲರ್ನ ಕಟ್ ಮಾಡಿಕೊಂಡು ಉಳಿದಿದ್ದ ಅಮೌಂಟ್ನ ನಮಗೆ ರಿಟರ್ನ್ ಮಾಡ್ತಾರೆ. ತುಂಬ ಯೂಸ್ಫುಲ್ ಇದೆ. ನೀವು ಹೋಗಿದ ತಕ್ಷಣ ಹಾಂಗ್ಕಾಂಗಲ್ಲಿ ಈ ಕೆಲಸ ಮೊದಲು ಮಾಡಿ. ಏರ್ಪೋರ್ಟಿಂದ ಸಿಟಿ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಸಿಟಿ ಬಸ್ ಎಲ್ಲ ಯಾವ ಥರ ಇದೆ ನೋಡಿ, ಸೂಪರ್ ಇದೆ. ಈಗ ಡಬಲ್ ಡೆಕ್ಕರ್ ಬಸ್ಸು. ನಾವು ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಎಲ್ಲ ಹೋಗ್ತಾ ಇದ್ದೀವಿ. ನಮ್ದೆಲ್ಲ ಇದು ಸಿಟಿ ಬಸ್ ಜರ್ನಿ ಯಾವ ಥರ ಮಾಡ್ತಾ ಇದೀವಿ ನೋಡಿ. ಕಂಡಕ್ಟರ್ ಇಲ್ಲ, ಟಿಕೆಟ್ ತಗೊಳಂಗಿಲ್ಲ. ಈ ಥರ ಕಾರ್ಡ್ ಇರುತ್ತೆ, ಕಾರ್ಡನ್ನು ಸ್ವೈಪ್ ಮಾಡಿಕೊಂಡು ಹತ್ಬೇಕು. ಈ ಥರ ಕಾರ್ಡ್ ಇರುತ್ತೆ, ಈ ಥರ ಸ್ವೈಪ್ ಮಾಡಿ ಹೋಗ್ಬೇಕು. ಡಬಲ್ ಡೆಕ್ಕರ್ ಬಸ್ ಈ ಥರ ಇರುತ್ತೆ. ಸಿಟಿ ಟ್ರಾವೆಲ್ ಪ್ರತಿಯೊಂದು ಡಬಲ್ ಬಸ್ಸು. ಲಗೇಜ್ ಎಲ್ಲ ಹಿಂಗೆ ಇಟ್ಕೊಬೋದು. ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವುದೇ ಕಂಡಕ್ಟರ್ ಇಲ್ಲ. ನಾವು ಎಲ್ಲಿ ಇಳಿಬೇಕಲ್ಲಿ ಈ ಥರ ನಮ್ಮ ಹತ್ರ ಬೆಲ್ ಇರುತ್ತೆ, ಒತ್ತಿದ್ರೆ ಸ್ಟಾಪ್ ಮಾಡ್ತಾರೆ. ಒಳ್ಳೆ ಎಕ್ಸ್ಪೀರಿಯನ್ಸು, ಸೂಪರ್ ಆಗಿದೆ. ಸಿಟಿ ಸೆಂಟ್ರಲ್ ಇದ್ದೀವಿ. ನಮ್ಮದು ರೂಮು ಸೂಪರ್ ಆಗಿದೆ. ಹಾಯ್ ಫ್ರೆಂಡ್ಸ್, ನಾವು ಹಾಂಗ್ಕಾಂಗಲ್ಲಿ ವಿಕ್ಟೋರಿಯಾ ಪೀಕ್ ಅಂತ ಪ್ಲೇಸ್ ಇದೆ. ನಾವು ಯೂಶ್ವಲಾಗಿ ಯಾವಾಗೂ ಟ್ರಿಪ್ ಹೋದರೆ ನಾವು ಸಿಟಿ ಸೆಂಟರಲ್ಲೇ ರೂಮ್ ಮಾಡ್ಕೊಳ್ಳೋದು, ವಾಕಬಲ್ ಡಿಸ್ಟೆನ್ಸಲ್ಲೇ. ಸೊ ಅಲ್ಲಿ per day 15,000 price. 3 BHKದು room ಮಾಡಿದ್ವಿ. ನಾವು 3 ಫ್ಯಾಮಿಲಿ 15 ಮೆಂಬರ್ಸ್ ಹೋಗಿದ್ವಿ. ನಮಗೆ ಅಲ್ಲಿ ಹಾಂಗ್ಕಾಂಗ್ ಫುಡ್ಡು ನಮಗೆ ಅಡ್ಜಸ್ಟ್ ಆಗಲ್ಲ. ನಾವು ಇಂಡಿಯನ್ ಫುಡ್ಡೇ ಕ್ಯಾರಿ ಮಾಡಿದ್ವಿ. ಎಲ್ಲರೂ ಒಂದೊಂದು ಫ್ಯಾಮಿಲಿನೂ ಒಂದು 20 kg trolley bag ತುಂಬ ಫುಡ್ಡು ಮತ್ತು ಬಿಸ್ಕೆಟು, ಚಾಕ್ಲೇಟ್ಸು, ಸ್ನ್ಯಾಕ್ಸು ಎಲ್ಲ ಇಟ್ಕೊಂಡಿದ್ವಿ. ರೈಸೇ ಒಂದು 20 kg ಇತ್ತೇನೋ, ಒಂದು 10 kg chapati ಮತ್ತು ಚಪಾತಿ ಲಟ್ಸೋದಿಂದ ಹಿಡಿದು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ. ಪುಳಿಯೋಗರೆ, ಉಪ್ಪಿಟ್ಟು, ಇನ್ಸ್ಟೆಂಟ್ ಉಪ್ಪಿಟ್ಟು ಅಂದರೆ ಇನ್ಸ್ಟೆಂಟ್ ಅಂದರೆ ಅಂಗಡಿಯಿಂದ ತಂದಿದ್ದಲ್ಲ, ನಾವು ಮನೆಯಲ್ಲೇ ಎಲ್ಲ ಫ್ರೈ ಮಾಡ್ಕೊಂಡು 2-2 kgನ ಪ್ಯಾಕ್ ಮಾಡ್ಕೊಂಡಿದ್ವಿ. ಅವಲಕ್ಕಿ ಗೊಜ್ಜು ಅವಲಕ್ಕಿ ಅಂತ ಗೊತ್ತಲ್ಲ, ಅದನ್ನು ಎಲ್ಲ ಒಗ್ಗರಣೆ ಮಾಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಬರೀ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ಮತ್ತು ಹಾಲು ಪೌಡ್ರು ತೊಗೊಂಡೋಗಿದ್ವಿ, ಕಾಫಿ, ಟೀ, ಶುಗರು ಎಲ್ಲ ಇಟ್ಕೊಂಡಿದ್ವಿ, ಮಿಲ್ಕು, ಹಾಗೆ ನಾವು ಹೆಸರುಬೇಳೆ ಇಟ್ಕೊಂಡಿದ್ವಿ, ಪಾಯಸ ಮಾಡ್ಕೊಂಡ್ವಿ, ಜಾಮೂನ್ ಮಾಡಿದ್ವಿ. ಮತ್ತು ಮ್ಯಾಗಿ ಯೂಶ್ವಲಾಗಿ ಅಲ್ಲಿ ಮ್ಯಾಗಿನೂ ನಾವು ತಿನ್ನೋಕ್ಕಾಗಲ್ಲ. ಮತ್ತು ಪೇಣಿ ಅಂತ ತೊಗೊಂಡೋಗಿದ್ವಿ, ಅದು ಮಿಲ್ಕ್ ಆ್ಯಡ್ ಮಾಡಿಕೊಂಡು ಪೌಡ್ರ್ ಇಟ್ಕೊಂಡು ಬಾದಾಮ್ ಪೌಡ್ರ್ ಹಾಕ್ಕೊಂಡು ಅದನ್ನೊಂದು ದಿನ ತಿಂಡಿ ತಿಂದ್ವಿ. ನಾವು 15 ಡೇಸ್ ಟ್ರಿಪ್ ಅಂದಮೇಲೆ ನಾವು 5 ಡೇಸ್ಗೆ ಅಲ್ಲಿ ಫುಡ್ ತಿನ್ನೋದು ನಾವು ತಿಂದ್ಬಿಟ್ರೆ 5 ಡೇಸ್ಗೆ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ. ಸೀನಿಯರ್ ಸಿಟಿಸನ್ಗಳೇ ಇದ್ದರು ಒಂದು 5-6 ಜನ, BP sugar ಇರೋರೆಲ್ಲ. ಸೊ ಹಂಗಾಗಿ ನಾವು ಇಂಡ್ಯಾದಲ್ಲಿ ಯಾವ ರೀತಿ ಕುಕ್ ಮಾಡಿಕೊಂಡು ಊಟ ಮಾಡ್ತಿದ್ವಿ ಅದೇ ರೀತಿ ಇದ್ವಿ. ಮಧ್ಯಾಹ್ನಕ್ಕೂ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ವಿ. ಅಲ್ಲಿ ಇಂಡಿಯನ್ ಮಾರ್ಕೆಟ್ ಇದೆ, ಬಟ್ ಅದು ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಅದು ರೈಸೂ ನಾವು ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಯಾರು ಯಾವುದೇ ರೀತಿ ಹೆಲ್ತ್ ಅಪ್ಸೆಟ್ ಆಗದೆ ಎಲ್ಲ ಕುಕ್ ಮಾಡಿಕೊಂಡು ಈವ್ನಿಂಗ್ ಬಂದ ತಕ್ಷಣ ಎಲ್ಲ ಚಪಾತಿ, ಅದು ಪುಳಿ, ಇದು ಚಟ್ನಿ ಪುಡಿ, ಆ ರೀತಿ ಎಲ್ಲ ತುಪ್ಪ ಎಲ್ಲ ಇಟ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ. ನೀವು ಹೋದರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋದರೆ ನಿಮಗೆ ಕಾಸ್ಟು ಕಮ್ಮಿ ಆಗುತ್ತೆ, ಹೆಲ್ತು ಚೆನ್ನಾಗಿರುತ್ತೆ, ಒಳ್ಳೆ ಫುಡ್ಡು ತಿಂದ್ಕೊಂಡು ಬರ್ಬೋದು.
ರೋಡ್ ಕ್ರಾಸ್ ಮಾಡ್ಕೊಂಡು ಮೆಟ್ರೋದಲ್ಲಿ ವಿಕ್ಟೋರಿಯಾ ಪೀಕ್ ಹೋಗಕ್ ಬಂದಿದೀವಿ. ಅಲ್ಲಿದೆ ನೋಡಿ ವಿಕ್ಟೋರಿಯಾ ಪೀಕು. ರೋಡ್ ಕ್ರಾಸ್ ಮಾಡಿ ಹೋಗ್ಬೇಕು.
ಮಾರ್ನಿಂಗ್ 6 ಓ ಕ್ಲಾಕಿಗೆ ನಾವು ಹಾಂಗ್ಕಾಂಗ್ ರೀಚ್ ಆದ್ವಿ. ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು 12 ಓ ಕ್ಲಾಕ್ ಹಂಗೆ ರೂಮಿಗೆ ಹೋದ್ವಿ. ರೂಮಲ್ಲೆಲ್ಲ ಫ್ರೆಶ್ ಅಪ್ ಆಗಿ 2 ಓ ಕ್ಲಾಕ್ ಹಂಗೆ ವಿಕ್ಟೋರಿಯಾ ಪೀಕ್ ಪ್ಲೇಸ್ ಹೋಗೋಣ ಅಂತ ಅಲ್ಲಿ ರೆಡಿಯಾಗಿ ಹೋದ್ವಿ. ಆ ವಿಕ್ಟೋರಿಯಾ ಪೀಕ್ಗೆ ನಾವು ಬೈ ಸ್ಟೆಪ್ಸು ಹೋಗ್ಬೋದು, ಟ್ರೈನು ಹೋಗ್ಬೋದು. ಟ್ರೈನ್ ಡೀಟೇಲ್ಸು, ಕಾಸ್ಟು ಮತ್ತು ಟೈಮಿಂಗ್ಸ್ ಎಲ್ಲ ನಾನಿಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ವಾಚ್ ಮಾಡಿ. ನಾವು ಟ್ರೈನ್ ಚೂಸ್ ಮಾಡಿದ್ವಿ, ಟ್ರೈನಲ್ಲಿ ಹೋದ್ವಿ. ಅದು ಪೀಕ್ ಅಂದರೆ ಬೆಟ್ಟನೇ ಎಲ್ಲ, ಅಲ್ಲಿ ಶಾಪಿಂಗ್ ಮಾಲ್ಗಳು ಮತ್ತು ಇದು ಮ್ಯೂಸಿಯಮ್ಮು, ಆ್ಯಕ್ಟಿವಿಟಿ ಎಲ್ಲ ಇರುತ್ತೆ. ಅದು ಬೇಕು ಅಂದರೆ ಬೇಕಾದ್ರೆ ನೀವು ಎಕ್ಸ್ಟ್ರಾ ಟಿಕೆಟ್ ಮಾಡ್ಕೊಂಡು ಮಾಡ್ಬೋದು. ನಾವು 5 ಓ ಕ್ಲಾಕ್ ಹಂಗೆ ಹೋದ್ವಿ, ಡೇ ವ್ಯೂಸು ನೋಡಿದ್ವಿ. ನೈಟ್ 8 ಓ ಕ್ಲಾಕ್ ಹಂಗೆ ಲೇಸರ್ ಶೋ ಇರುತ್ತೆ. ನಾವು 8 ಓ ಕ್ಲಾಕಿಗೆ ಲೇಸರ್ ಶೋ ನೋಡಿಕೊಂಡು ರಿಟರ್ನ್ ಆದ್ವಿ.
ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಟ್ರಾಮ್ ವ್ಯೂ ನೋಡಿಕೊಂಡು ಸೂಪರ್ ಆಗಿದೆ ವ್ಯೂ. ವಾವ್.
Day 2 ನಾವು ಕೇಬಲ್ ಕಾರಲ್ಲಿ ಬಿಗ್ ಬುದ್ಧ ಸ್ಟ್ಯಾಚ್ಯೂ ನೋಡೋ ಪ್ಲ್ಯಾನ್ ಮಾಡಿದ್ವಿ. ಕೇಬಲ್ ಕಾರಲ್ಲಿ ತುಂಬ ಚೆನ್ನಾಗಿತ್ತು. ಕೇಬಲ್ ಕಾರ್ ಟೈಮಿಂಗ್ಸು, ಕಾಸ್ಟು ಡೀಟೇಲ್ಸ್ನ ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡ್ತಾ ಇರ್ತೀನಿ, ನೀವು ವಾಚ್ ಮಾಡಿ. 20 ಮಿನಿಟ್ಸ್ ಜರ್ನಿ. ನಾವು ಕೇಬಲ್ ಕಾರ್ ಚೂಸ್ ಮಾಡ್ಕೊಂಡು ಎಲ್ಲ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಸಮುದ್ರದ ಮೇಲೆ ಹೋಗ್ತಾಯಿತ್ತು ವ್ಯೂಸು, ಏರ್ಪೋರ್ಟು ಮತ್ತೆಲ್ಲ ನೋಡ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು ಆ ಜರ್ನಿ. ಹೋಗ್ತಾ ನಾವು ಬೆಟ್ಟದ ಮೇಲೂ ಹೋದ್ವಿ. ಹೋಗಿ ರೀಚ್ ಆಗಿಬಿಟ್ಟು ಅಲ್ಲಿ ಟೆಂಪಲ್ಲು, ಬಿಗ್ ಬುದ್ಧ, ಅಲ್ಲೊಂದು ವಿಲೇಜೇ ಇತ್ತು. ಅದೆಲ್ಲ ನೋಡಿಕೊಂಡು ಈವ್ನಿಂಗ್ ಆಯಿತು. ತುಂಬ ಚೆನ್ನಾಗಿತ್ತು ಅದು ಎಕ್ಸ್ಪೀರಿಯೆನ್ಸು. ಬಟ್ ಅಲ್ಲಿಂದ ತೈವೋ ವಿಲೇಜ್ ಅಂತ ಒಂದು ಪ್ಲೇಸ್ ಇದೆ, ಬಟ್ ಅದು ನಾವು ನೋಡೋಕ್ಕಾಗಲಿಲ್ಲ, ಟೈಮ್ ಸಾಲಿಲ್ಲ. ನೀವೇನಾದರೂ ಹೋದರೆ ಅದು ಸರಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಎರಡನ್ನೂ ಕವರ್ ಮಾಡ್ಕೊಂಡು ಬನ್ನಿ.
ರೋಪಲ್ಲಿ ಟಾಪಿಗೆ ಬಂದು ಗುಡ್ಡದ ಮೇಲೆ ಬುದ್ಧನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ರಿಟರ್ನ್ ಆಗ್ತಾಯಿದ್ದೀವಿ. ಸೂಪರ್ ಪ್ಲೇಸು, ಕೂಲಾಗಿದೆ, ಯಾವ್ದಾರು ಐಸಲ್ಲಿ ಇದ್ದಂಗಿದೆ.
ಕೇಬಲ್ ಕಾರಿಂದ ನಾವು ರಿಟರ್ನ್ ಆದ ತಕ್ಷಣ ಹಾಂಗ್ಕಾಂಗ್ ನೈಟ್ ಲೈಟಿಂಗ್ಸ್ ನೋಡೋಕ್ಕೆ ಅಂತ ಚೂಸ್ ಮಾಡ್ಕೊಂಡ್ವಿ. ಅದು ಓಪನ್ ಬಸ್ಸಲ್ಲಿ. ಅದ್ರದ್ದು ಕಾಸ್ಟ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ನೀವು. ಅದು ವಿಕ್ಟೋರಿಯಾ ಹಾರ್ಬರ್ ಅಂತೇಳಿ ಅಲ್ಲಿ ಪಾಯಿಂಟು, ಅಲ್ಲಿ ನಾವು ಬಸ್ ಹತ್ತಿದ್ವಿ. Old Hong Kong, new Hong Kong, main ಸಿಟಿಗಳು ಎಲ್ಲ ರೌಂಡ್ ಹಾಕ್ಸಿದ್ರು. ಡೇಗಿಂತ ನಮಗೆ ನೈಟೇ ತುಂಬ ಖುಷಿ ಅನ್ನಿಸ್ತು. ಎಲ್ಲ ಲೈಟ್ಗಳು ಚೇಂಜ್ ಆಗ್ತಾಯಿತ್ತು ಎಲ್ಲ ಬಿಲ್ಡಿಂಗ್ ಮೇಲೆ. ಒಂದು 3 ಅವರ್ಸ್ ಜರ್ನಿ ಏನೋ ಅದು. ಇದನ್ನಂತೂ ನೀವು ಮಿಸ್ಸೇ ಮಾಡಬೇಡಿ, ನೋಡಿ, ತುಂಬ ಚೆನ್ನಾಗಿತ್ತು.